ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ನಾನು ನ್ಯೂ ಕಸ್ಟಮರ್ಸ್ ಬ್ಲೌಸನ್ನು ಸ್ಟಿಚ್ ಮಾಡ್ತಾ ಇದ್ದೀನಿ. ಅವರು ಬ್ಯಾಕಲ್ಲಿ ಡೀಪ್ ಇಡ್ತಾ ಇಲ್ಲ. ಬ್ಯಾಕಲ್ಲಿ ಡೀಪ್ ಬಂದು 8 ಇಂಚು, ಫ್ರಂಟಲ್ಲಿ 7.5. ನೋಡಿ, ಬ್ಯಾಕ್ ಡೀಪ್ ಬಂದು 8 ಇಂಚು, ಫ್ರಂಟ್ 7.5 ಅಂತ ಹೇಳಿದ್ದಾರೆ ಬ್ಲೌಸು. ಅಷ್ಟು ಬಿಟ್ಟರೆ ಇನ್ನೇನು ಟ್ಯಾಗ್ ಹಾಕಿಲ್ಲ ಅವರು. ಇಷ್ಟನ್ನು ನಾನು ಇಟ್ಕೊತಾ ಇದ್ದೀನಿ. ಇದನ್ನು ನಾನು ನೋಡ್ಕೊಳ್ಳೇಬೇಕು ಯಾವಾಗಲೂ ನಾನು. ಅವ್ರದ್ದು 3 ಬ್ಲೌಸ್ ಇದೆ, ಒಂದು ಡ್ರೆಸ್ ಟಾಪ್ ಇದೆ. ಇದು ಬಂದು ಒಂದು ಬ್ಲೌಸು ಬ್ಲ್ಯಾಕು. ಇವತ್ತು ಬ್ಲ್ಯಾಕ್ ಬ್ಲೌಸನ್ನು ನಾನು ಕಟಿಂಗ್ ಮಾಡ್ತಾ ಇದ್ದೀನಿ. ಇದೇನಿದೆಯೋ ಅದಷ್ಟೇ ಹೇಳಿದ್ದಾರೆ. ಫ್ರಂಟಲ್ಲಿ 7.5, ಬ್ಯಾಕಲ್ಲಿ 8 ಇಂಚ್ ಹೇಳಿದ್ದಾರೆ. ಅಷ್ಟಿನ ಬಿಟ್ಟರೆ ಇನ್ನೇನು ಇಲ್ಲ ಅವ್ರದ್ದು, ಬೇರೆ ಇನ್ನೇನು ಕೇಳಿಲ್ಲ ಅವರು. ಹಂಗಾಗಿ ಅದೇನು ಕೇಳಿದಾರೋ ಅಷ್ಟಕ್ಕೆ ನಾನು ನೀಟಾಗಿ ಕಟಿಂಗನ್ನು ಮಾಡ್ಕೊತೀನಿ. ಇದನ್ನು ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ತೋಳನ್ನು ಉದ್ದ ತೋಳಿದೆಯಾ ತುಂಡ ತೋಳಿದೆಯಾ ಒಂದ್ಸಲ ಚೆಕ್ ಮಾಡ್ತೀನಿ. ಇದು ನಾರ್ಮಲ್ ಸ್ಲೀವ್ ಇರೋದ್ರಿಂದ ಹಿಂಗೆ ಫೋಲ್ಡ್ ಮಾಡ್ಕೊತೀನಿ ಫ್ರೆಂಡ್ಸ್. ಉದ್ದ ತೋಳಾದರೆ ಮಾತ್ರ ಅಲ್ಲಿ ಫೋಲ್ಡ್ ಮಾಡ್ಕೊಳ್ಳಿ. ಸ್ಲೀವ್ ಲೆಂತ್ ಕಡಿಮೆ ಇದ್ದರೆ ನಾನು ಹಿಂಗೆ ಫೋಲ್ಡ್ ಮಾಡ್ಕೊತೀನಿ. ಯಾಕಂದರೆ ವೇರ್ ಮಾಡಿದಾಗಲೂ ಕೂಡ ಚೆನ್ನಾಗಿ ಬರುತ್ತೆ, ಫಿನಿಶಿಂಗು ಕೂಡ ಚೆನ್ನಾಗಿ ಬರುತ್ತೆ ಈ ಥರ ಕಟ್ ಮಾಡಿಕೊಂಡ್ರೆ. ನೋಡಿ, ಇಲ್ಲಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಯಾವುದೇ ಒಂದು ಇದನ್ನು ಅಟ್ಯಾಚ್ ಮಾಡೋ ಅಷ್ಟಿಲ್ಲ, ಯಾಕಂದರೆ ಬ್ಲೌಸ್ ಇದು ತುಂಬಾ ಚಿಕ್ಕದಿದೆ. ಹೇಳ್ಬೇಕು ಅಂದರೆ ಚೆಸ್ಟ್ ಎಲ್ಲ ತುಂಬ ಕಡಿಮೆನೇ ಇದೆ ಅಂತ ಹೇಳ್ಬೋದು. ಒಂದು 38 ಇರ್ಬೋದೇನೋ, ನಾನು ಅಳತೆ ಮಾಡಿಲ್ಲ ಫ್ರೆಂಡ್ಸ್. ನೋಡಿ, 9 4 36, ಕರೆಕ್ಟಾಗಿ 38. ನಾನು ಅಳತೆ ಮಾಡಿರಲಿಲ್ಲ, ಈಗಲೇ ಮಾಡಿದ್ದು. ನೋಡಿ, 9.5 ಇದೆ, 38 ಎದೆ ಸುತ್ತಳತೆ ಇದು ಬ್ಲೌಸ್. ಇದು ಇವರು ಫ್ರಂಟ್ ಡೀಪ್ ಇಟ್ಟಿರೋದ್ರಿಂದ ಇದು ಡೀಪ್ ಬಂದಿದೆ ಅಷ್ಟೇ. ಅವರು ಇದೆಷ್ಟಿದೆ ನೋಡೋಣ. ಅವ್ರು 7.5 ಹೇಳಿದ್ದಾರೆ. ಇದೆಷ್ಟಿದೆ ಅಂತ ನೋಡೋಣ, ಒಂದ್ಸಲ ಚೆಕ್ ಮಾಡೋಣ. 7.5 ಇದೆ ಫ್ರೆಂಡ್ಸ್, 7.5 ಇದೆ ಇದು. ಅವ್ರು 7.5 ಕೇಳಿದ್ದಾರೆ, ಅಷ್ಟನ್ನೇ ಇಡೋಣ. ಮತ್ತು ಬ್ಲೌಸಿನ ಉದ್ದ ಬಂದು 14.5, 14 ಮುಕ್ಕಾಲಿದೆ ಫ್ರೆಂಡ್ಸ್, 14 ಮುಕ್ಕಾಲಿದೆ, 14 ಮುಕ್ಕಾಲೇ ಇಡ್ತೀನಿ. ನೋಡಿ, ಕೆಲವರು ಹಿಂಗೆ ತಗೊತಾರೆ, ಇದು ಒಂದ್ಸಲ ಹಿಂಗೆ ಅಗ್ಲ ಕೂಡ ಆಗ್ತದೆ. ಹಿಂಗೆ ಹೆಂಗೆ ತಗೊಂತೀರಾ ಬ್ಯಾಕಲ್ಲಿ? ನಾನು ಅದೆಲ್ಲ ಇದು ಮಾಡೋದೇ ಇಲ್ಲ, ಇದಾಗುತ್ತೆ ಬ್ಯಾಕಲ್ಲಿ. ನಾನು ಅದಕ್ಕೆ ಏನು ಮಾಡ್ತೀನಿ ಅಂತಂದರೆ, ಈಗ ನೋಡೋಣ, ಸುಮ್ಮನೆ ಒಂದ್ಸಲ ಚೆಕ್ ಮಾಡ್ತಾ ಇದ್ದೀನಿ. ಹಿಂಗೆ ನೋಡ್ಬಿಟ್ಟೆ ಯಾವ ಥರ ತೊಗೊಳೋದು ಅಂತ. ಅಲ್ಲಿಗೆ ಎಳ್ಕೊತಾ ಇರುತ್ತೆ ಫ್ರೆಂಡ್ಸ್, ಅದು ಹೆಂಗೆ ಮಾಡಿದ್ರು ಎಳ್ಕೊಳ್ಳುತ್ತೆ.
ನೋಡೋಣ, ಒಂದ್ಸಲ ಚೆಕ್ ಮಾಡ್ತೀನಿ. ಇವತ್ತು ಏನು ಎಳಿತಾ ಇಲ್ಲ, ಹೆಂಗಿದೆಯೋ ಹಂಗೆ ನೀಟಾಗಿ ಇಟ್ಕೊತಾ ಇದ್ದೀನಿ ನೋಡಿ. 17 ಇಂಚ್ ಐತೆ. 17ರಲ್ಲಿ ಅರ್ಧ ಎಷ್ಟು ನೋಡೋಣ. 8 ಮುಕ್ಕಾಲು, 8.5, 8 ಮುಕ್ಕಾಲು. ಹೇಳ್ಬೇಕು ಅಂದ್ರೆ ಹಿಂಗೂ ತೊಗೊಬೋದೇನೋ, ನಂಗೆ ಗೊತ್ತಿಲ್ಲ. ನಾನು ಆ ಥರನೇ 1 ಇಂಚ್, ಅರ್ಧ ಇಂಚ್ ಕಡಿಮೆ ಮಾಡ್ತೀನಿ. ನಾರ್ಮಲಾಗಿ ಇದು 9.5 ಇದೆ, ನಾನು 9 ಇಂಚಿಗೆ ತೊಗೊತೀನಿ. ಇಲ್ಲಿ 8 ಮುಕ್ಕಾಲಿದೆ, ಕಾಲು ಇಂಚ್ ಅಷ್ಟೇ ವೇರಿಯೇಷನ್ ಇರೋದು. ಅದು ಹೇಳ್ಬೇಕು ಅಂದ್ರೆ ಒಂದು ಸ್ವಲ್ಪ ಹೇಳಿದ್ರೆ ಅಷ್ಟಕ್ಕೆ ಬರುತ್ತೆ ಅನ್ಸುತ್ತೆ. 6.5, 6 ಮುಕ್ಕಾಲಿದೆ ಫ್ರೆಂಡ್ಸ್. ನಾನಿಲ್ಲಿ 6 ಮುಕ್ಕಾಲಿದೆ, ಅದಕ್ಕೂ 1 ಇಂಚು ನಾನು 7 ಮುಕ್ಕಾಲ್ವರೆಗೂ ತೊಗೊತೀನಿ. ತೋಳಿನ ಉದ್ದ ಬಂದು 7 ಮುಕ್ಕಾಲು. ಅಂದರೆ ತೋಳಿನ ಉದ್ದ ಎಷ್ಟಿರುತ್ತೋ ಅದಕ್ಕೆ ಒಂದ್ ಇಂಚು ನೀವು ಸೇರಿಸ್ಕೊಳ್ಳಿ ಎಕ್ಸ್ಟ್ರಾ. ಕೆಲವೊಂದ್ಸಲ ಏನು ಅಂದರೆ ಗೊತ್ತಾಗಲ್ಲ ಕೆಲವ್ರಿಗೆ ಯಾವ ರೀತಿ ತೋಳಿಂದು ಡೌನಿಂಗ್ ತಗೊಬೇಕು ಅಂತ. ಇಷ್ಟು ತೋಳಿಗೆ ಅಷ್ಟಷ್ಟೇ ತಗೊಬೇಕು ಅಂತ ಇದೆ ಫಾರ್ಮುಲಾ. ಆದರೆ ಕೆಲವ್ರಿಗೆ ಗೊತ್ತಾಗಲ್ಲ, ಹೊಸ್ದಾಗಿ ಯಾರಾದರೂ ಕಲಿತಾ ಇದ್ರೆ ಅಂಥವ್ರಿಗೆ ಏನು ಮಾಡಿ, ಕೆಳಗಡೆ ಹಾಫ್ ಇಂಚ್ ಬಿಟ್ಬಿಡಿ. ಅಂದರೆ ಸ್ಟಿಚಿಂಗಿಗೆ ಹೋಗುತ್ತೆ ಕೆಳಗಡೆ ಇರೋದು ಹಾಫ್ ಇಂಚು. ಏನೀಗ ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕನ್ನು ಅಟ್ಯಾಚ್ ಮಾಡ್ತೀವಿ, ಅಲ್ಲಿಗೆ ಹೋಗುತ್ತೆ. ಮತ್ತೆ ಎಲ್ಲಿಗೆ ಸ್ಟಿಚ್ ಇರುತ್ತೆ ನೋಡಿ, ಇದು ಬಂದು ಮಾರ್ಜಿನ್ ಪಾಯಿಂಟು, ಅಂದರೆ ಕೆಳಗಡೆ ಸ್ಟಿಚಿಂಗಿಗೆ. ಇಲ್ಲಿ ಇವ್ರದ್ದು ಸ್ಟಿಚಿಂಗ್ ಬಂದು ಇಲ್ಲಿಗಿದೆ ನೋಡಿ, ಸ್ಟಿಚಿಂಗ್ ಬಂದು ಇಲ್ಲಿಗಿದೆ. ನಾನು ಇಲ್ಲಿಗೆ ಮಾರ್ಕ್ ಹಾಕೊಂಡಿದ್ದೀನಿ, ಯಾಕಂದ್ರೆ ಇಲ್ಲಿ ಕಟ್ ಮಾಡಿದ್ರೆ ಇಲ್ಲಿಗೆ ಸ್ಟಿಚ್ ಬರೋದದು, ಇಲ್ಲಿ ಕಟ್ ಮಾಡಿದ್ರೆ ಇನ್ನ ಕೆಳಗಡೆಗೆ ಹೋಗೋ ಚಾನ್ಸಸ್ ಇರುತ್ತೆ. ಹಂಗೆ ಈಗ ತೋಳಿನ ಉದ್ದ ಕರೆಕ್ಟಾಗಿ ಸಿಕ್ಕೈತೆ ನಮಗೆ. ಈಗ ನಾವೇನ್ ಮಾಡ್ಬೇಕಾಗುತ್ತೆ, ಡೌನಿಂಗ್ ಎಷ್ಟಿದೆ ನೋಡ್ಕೊಬೇಕಾಗುತ್ತೆ. ನಾವು ಮೇಲ್ಗಡೆ ಎಷ್ಟಿದೆಯೋ ಅಷ್ಟನ್ನ ನಾನು ತಗೊಂತಾ ಇದ್ದೀನಿ. ಅಂದ್ರೆ ಮೇಲ್ಗಡೆ ನಾವು ಏನ್ ಮಾರ್ಕ್ ಹಾಕಿರ್ತೀನಿ ಲೈನ್, ಅಲ್ಲಿಂದ ಇಟ್ಕೊತಾ ಇದ್ದೀನಿ. ಆಮೇಲೆ ಹೇಳ್ತೀನಿ ನಾನು ಕರೆಕ್ಟಾಗಿ ಇಲ್ಲಿ ಏನ್ ಮಾಡ್ಬೇಕಾಗುತ್ತೆ, ನಾವು ಇಷ್ಟಕ್ಕೆ ತಗೊಬೇಕಾಗುತ್ತೆ. ತಗೊಂಡ್ ಬಂದು ಇಲ್ಲಿ ಹಾಫ್ ಇಂಚ್ ಅಷ್ಟೇ ಬಿಟ್ಟಿರ್ಬೇಕು. ಇಲ್ಲಿ ಎಲ್ಲಿಗಿದೆಯೋ ಸ್ಟಿಚಿಂಗ್ ಅಲ್ಲಿಗೆ ಒಂದು ಇದನ್ನ ಹಾಕೊಳ್ಳೋಣ. ಮತ್ತೆ ಇದನ್ನು ಹಿಂಗೆ ಹಾಕೊಂಡ್ರೆ ಆಯ್ತು. ಇಲ್ಲಿ ಮಾರ್ಕ್ ಹಾಕೊಂಡಿದ್ದೀನಿ ಕರೆಕ್ಟಾಗಿ ಸ್ಟಿಚಿಂಗ್ ಎಲ್ಲಿದೆಯೋ ಅಲ್ಲಿಗೆ. ಅಲ್ಲಿಂದ ಹಾಫ್ ಇಂಚ್ ನಾವು ಮೇಲ್ಗಡೆಗೆ ತಗೊಬೇಕು. ಯಾಕಂದ್ರೆ ನನ್ನ ಪ್ರಕಾರ ಇದು 2.5, 2 ಮುಕ್ಕಾಲನ್ನ ತೆಗೆದುಕೊಬೇಕಾಗತ್ತೆ ನಾವು. ಇಲ್ಲಿ ಬ್ಲೌಸ್ ಇಟ್ಬಿಟ್ಟೆ ಮಾಡಿದ್ದೀನಿ. ಎಷ್ಟಿದೆ ನೋಡೋಣ. ನೋಡಿ, 2 ಮುಕ್ಕಾಲು, 3 ಇಂಚು ನೋಡಿ ಇಲ್ಲಿಗೆ ಬರುತ್ತೆ. 3 ಇಂಚು 2 ಮುಕ್ಕಾಲಿಗೆ ಬಂದಿದೆ. ಅದು ಕರೆಕ್ಟಾಗಿ ಅಳತೆ ಅಂತ ಅರ್ಥ. ನೋಡಿ, ಇಲ್ಲಿಗೆ ನಾನು ಈ ಥರ ಒಂದು ಶೇಪನ್ನು ಕೊಡ್ತಾ ಇದ್ದೀನಿ. ಇದು ಬಂದು ಇಲ್ಲಿಗೆ ಸ್ಟಿಚಿಂಗ್ ಬರುತ್ತೆ. ಇಲ್ಲಿ ಕಟ್ ಮಾಡಿರ್ತೀವಿ, ಇಲ್ಲಿಗೆ ಸ್ಟಿಚಿಂಗ್ ಬರುತ್ತೆ ನಮ್ಮದು. ಪ್ಲಸ್ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ. ನೋಡಿ, ಯಾವುದೇ ಪೀಸನ್ನು ನಾವು ಅಟ್ಯಾಚ್ ಮಾಡೋ ಅಷ್ಟಿಲ್ಲ. ಮತ್ತು ಇದನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಶೇಪ್ ತೆಗಿಯೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಆರಾಮಾಗಿ ಬರುತ್ತೆ ನಮಗೆ.
ಈಗ ನಮ್ಮ ತೋಳು ರೆಡಿ ಆಯಿತು. ಈಗ ಬಾಡಿ ಪಾರ್ಟನ್ನು ಕಟ್ ಮಾಡೋಣ. ಬಾಡಿ ಪಾರ್ಟ್ಗೆ ಏನು ಉಳಿದಿರುತ್ತೋ ನಮ್ಮ ಬಟ್ಟೆ ಅದನ್ನು ಓಪನ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನಾನು ಇನ್ನೊಂದು ಹೇಳಬೇಕು, ಮೇಯ್ನ್ ಫ್ಯಾಬ್ರಿಕನ್ನು ದಯವಿಟ್ಟು ಕಟ್ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ಏನಾಗುತ್ತೆ ಅಂತಂದರೆ ಕೆಲವೊಂದ್ಸಲ ಆ ಕಡೆ ಈ ಕಡೆ ಹೋಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಲೈನಿಂಗನ್ನು ಕಟ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಬ್ಲೌಸಿನ ಉದ್ದ ಬಂದು 14.5, 14.75 ಇದೆ. ನಾನು ಸ್ವಲ್ಪ ಪ್ರೆಸ್ಸಿಂಗ್ ಮಾಡಿಕೊಂಡೆ ಇದು. ಮತ್ತು ಇಲ್ಲಿ ಈ ಎಡ್ಜ್ ಏನಾಗಿರುತ್ತೆ ಕರೆಕ್ಟಾಗಿ ಇರಲ್ಲ. ನಾವೇನು ಕಟಿಂಗ್, ನಾವು ಉದ್ದ ತೋಳು ತಗೊಂಡಾಗ ನಾನು ಹೇಳ್ತಿರ್ತೀನಲ್ವ ಸಮ ಮಾಡ್ಕೊಳ್ಳಿ ಅಂತ, ಆ ಥರ ಇದು ಬಂದು ಕಟಿಂಗ್ ಮಾಡಿಕೊಟ್ಟಿರ್ತಾರಲ್ವ ನಮಗೆ ಅಂಗಡಿನಲ್ಲಿ, ಅವರು ಕರೆಕ್ಟಾಗಿ ಒಂದೇ ಸಮ ಕಟ್ ಮಾಡಿರಲ್ಲ. ನೋಡಿ ಬ್ಯಾಕಲ್ಲಿ ನೋಡ್ತಾ ಇರ್ಬೋದು, ಒಂದು ಲೇಯರ್ ದೊಡ್ಡದು ಒಂದು ಲೇಯರ್ ಚಿಕ್ಕದ ಥರ ಇದೆ ನೋಡಿ. ಕರೆಕ್ಟಾಗಿ ಕಟ್ ಮಾಡಿರಲ್ಲ, ಹಂಗಾಗಿ ಅದನ್ನು ಕರೆಕ್ಟಾಗಿ ಒಂದು ಲೈನ್ ಹಾಕ್ಕೊಂಡು ನೀವು ಕಟ್ ಮಾಡ್ಕೊಂಬಿಡಿ. ಈಗ ನಾವು ಬ್ಯಾಕ್ ಪಾರ್ಟ್ ಬಂದು ಇನ್ನೊಂದ್ಸಲ ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ ನೀವು. 14.75 ಇತ್ತು. ನಿಮ್ಗೆ ಹಂಗೂ ಬೇಕು ಅಂದರೆ ಕೆಳಗಡೆ ಹಾಫ್ ಇಂಚು ಕರೆಕ್ಟಾಗಿ ಹಿಂಗೆ ಎಳೆದು ಏನು ನಮ್ಮ ಡಾಟ್ ಪಾಯಿಂಟ್ ಇರುತ್ತೆ ಬ್ಯಾಕಲ್ಲಿ ಆ ಪಾರ್ಟ್ ಹತ್ರ ಇಟ್ಕೊಳ್ಳಿ, ಆ ಲೈನ್ಸ್ ಹತ್ರ. ಮತ್ತು ಶೋಲ್ಡರಿನ ಮಧ್ಯಭಾಗದಲ್ಲಿ ಹಿಂಗೆ ನೀಟಾಗಿ ಇಟ್ಕೊಂಡು ಕೆಳಗಡೆ ಹಾಫ್ ಇಂಚ್ ಬಿಟ್ಬಿಡಿ, ಯಾಕಂದರೆ ಸ್ಟಿಚಿಂಗಿಗೆ ಹೋಗುತ್ತೆ. ಕೆಳಗಡೆ ಹಾಫ್ ಇಂಚ್ ಬಿಟ್ಬಿಡೋಣ ಮಾರ್ಜಿನ್ಗೆ. ಮೇಲ್ಗಡೆ ಎಲ್ಲಿಗೆ ಶೋಲ್ಡರ್ ಸ್ಟಿಚ್ ಇರುತ್ತೋ ಅಲ್ಗೊಂದು ಮಾರ್ಕ್ ಹಾಕ್ಕೊಂಡು ಅಲ್ಲಿಂದ ಹಾಫ್ ಇಂಚ್ ಮಾರ್ಕ್ ಹಾಕ್ಕೊಳ್ಳೋಣ. ಈಗ ಒಂದ್ಸಲ ಟೇಪಲ್ಲಿ ಚೆಕ್ ಮಾಡೋಣ, ಯಾಕಂದರೆ ನಾವು ಫ್ರಂಟ್ ಪಾರ್ಟಲ್ಲೂ ಸೇಮ್ ಮಾಡ್ಕೊಬೋದು. ಹಾಕ್ಬಿಟ್ಟು ಪ್ಲಸ್ 3 ಇಂಚಸ್ ತೆಗೆದುಕೊಂಡ್ರೆ ಓಕೆ, 2.5 3 ಇಂಚಸ್ಸನ್ನು ತಗೊಬೋದು. ಅದಕ್ಕಿಂತ ನಾನಿಲ್ಲಿ ಏನು 14.75 ಅಂದೆ, ನೋಡೋಣ ಚೆಕ್ ಮಾಡೋಣ ಅಷ್ಟೇ ಇದೆಯಾ ಅಂತ. ಕರೆಕ್ಟ್ ನೋಡಿ, 14.75 ಇತ್ತು, 15.75ಗೆ ಕರೆಕ್ಟಾಗಿ 1 ಪಾಯಿಂಟ್ ಜಾಸ್ತಿ 16ಕ್ಕೆ ಬಂದಿದೆ, 1 ಪಾಯಿಂಟ್ ಕಡಿಮೆ 16 ಇದೆ. ಓಕೆ, ಕರೆಕ್ಟಾಗಿ ನಾನು ಹೇಳಿದ್ದು 15.75, 14.75 ಕರೆಕ್ಟಾಗಿತ್ತು, 15.75 16 ಇಂಚ್ಗೆ ರೆಡಿ ಬಂದಿದೆ. ಇಲ್ಲಿ ನೆಕ್ ಇದು ಬ್ಯಾಕ್ ಡೀಪ್ ಬಂದು ಇವ್ರಿಗೇನು ಇಡಂಗಿಲ್ಲ, ಬರೀ ರೌಂಡ್ ಅಷ್ಟೇ ಹೇಳಿದ್ದಾರೆ. ನಾನಿಲ್ಲಿ 2 ಇಂಚಸ್ಸನ್ನು ತಗೊತಾ ಇದ್ದೀನಿ. ನೆಕ್ಕಿನ ಅಗಲ 2 ಇಂಚು, ಯಾಕಂದರೆ ತುಂಬ ಅಗಲ ಇಲ್ಲ ನೆಕ್, ಹಂಗಾಗಿ. ಮತ್ತು ಇಲ್ಲಿ 9.5 ಇರೋದ್ರಿಂದ 9 ಇಂಚ್ಗೆ ನಾನು ಏನು ಮಾಡ್ತಾ ಇದ್ದೀನಿ, ಇಲ್ಲಿ ಹಾಫ್ ಇಂಚ್ ಕಡಿಮೆ ಮಾಡ್ತಾ ಇದ್ದೀನಿ. ಯಾಕಂದರೆ ಇದು ಫ್ರಂಟಲ್ಲಿ ಗ್ಯಾಪ್ ಇದೆ ಫ್ರೆಂಡ್ಸ್, ಅದನ್ನು ಹೋಗ್ಲಾಡಿಸ್ಬೇಕು ಅಂತ ನಾನೇನು ಮಾಡ್ತಾ ಇದ್ದೀನಿ. 1 ಇಂಚು ಹಾಫ್ ಇಂಚು ಗ್ಯಾಪ್ ಬಂದರೆ ಏನು ತೊಂದರೆ ಆಗಲ್ಲ, ನೀವೇನು ಗಾಬರಿ ಎಲ್ಲ ಆಗಬೇಡಿ. ಮತ್ತು ಇಲ್ಲಿ 2 ಇಂಚನ್ನು ತೆಗೆದುಕೊಂಡಿದ್ದೀನಿ, 3 ಇಂಚು ಶೋಲ್ಡರ್ ತಗೊತಾ ಇದ್ದೀನಿ.
ಮತ್ತು ಇಲ್ಲಿ ನಾನು ಆರ್ಮೋಲನ್ನು 9.5ಗೆಲ್ಲ ನಾವು 5.75 ತಗೊಬೇಕಾಗುತ್ತೆ. ಒಂದ್ಸಲ ಇಲ್ಲಿ ನಾವು ಬ್ಲೌಸಲ್ಲಿ ನಾವೇನು ಮಾಡೋಣ, ಚೆಕ್ ಮಾಡೋಣ. ಆಮೇಲೆ ಇನ್ನೂ ಒಂದು ಮಾಡ್ಕೊಬೋದು ಫ್ರೆಂಡ್ಸ್. ಏನಂತ ಅಂದರೆ ಇಲ್ಲಿ ಹಾಫ್ ಇಂಚ್ ಬಿಟ್ಕೊಂಬಿಡಿ, ಕೆಳಗಡೆ ಹಾಫ್ ಇಂಚ್ ಬಿಟ್ಕೊಂಡು ನೋಡಿ ಕೆಳಗಡೆ, ನೋಡಿ ಕೆಳಗಡೆ ನಾವು ಮಾರ್ಜಿನ್ಗೆ ಏನ್ಬಿಟ್ಟು ಹಾಫ್ ಇಂಚ್ ಬಿಟ್ಬಿಡಿ. ಹಿಂಗೆ ಕರೆಕ್ಟಾಗಿ ಹಿಂಗೆ ಇಟ್ಕೊಂಡು ಇಲ್ಲಿ ಒಂದ್ಸಲ ಚೆಕ್ ಮಾಡಿ, ಎಲ್ಲಿಗೆ ಸ್ಟಿಚ್ ಇದೆಯೋ ಅಲ್ಲಿಗೆ ಒಂದು ಮಾರ್ಕ್ ಹಾಕ್ಕೊಂಡು ಅಲ್ಲಿಂದ ಹಾಫ್ ಇಂಚ್ ಹಾಕ್ಕೊಬೇಕಾಗತ್ತೆ ಹಿಂಗೆ. ಅವಾಗ ನಮಗೆ ಕರೆಕ್ಟಾಗಿ ಅವ್ರ ಬ್ಲೌಸ್ ಏನಿದೆ ಅಷ್ಟೇ ಸೈಡ್ ಫಿಟ್ಟಿಂಗ್ ಕರೆಕ್ಟಾಗಿ ಸಿಗುತ್ತೆ. ಇಲ್ಲಿ ಒಂದು ಸ್ವಲ್ಪ ಒಂದು ಕಾಲು ಇಂಚು ನಾನು ಈ ಥರ ಕೊಡ್ತಾ ಇದ್ದೀನಿ, ಯಾಕಂದರೆ ಸೈಡಲ್ಲಿ ಏನಾಗುತ್ತೆ ಕ್ರಾಸ್ ಬರುತ್ತೆ ಅನ್ನೋ ಕಾರಣಕ್ಕೆ ಹಂಗೆ ಮಾಡ್ಕೊಂಡಿದ್ದೀನಿ. ಇಲ್ಲಿ ಬಂದು ಎಷ್ಟಕ್ಕೆ ನಮ್ಮದು ಸಿಕ್ಕಿದೆ ಅಂತ ನೋಡೋಣ, ಒಂದ್ಸಲ ಚೆಕ್ ಮಾಡೋಣ. ನೋಡಿ ಇಲ್ಲಿ ಲೈನ್ ಎಳೆದಿದ್ದೀನಿ, ಅವ್ರದ್ದು ಎಷ್ಟಿತ್ತು ಅಷ್ಟಕ್ಕೇನೆ. ನೋಡಿ 6 5.75 ನೋಡಿ 1 ಪಾಯಿಂಟ್ ಕಡಿಮೆ ನೋಡಿ, 6 ಇಂಚಸ್ಗೆ ಒನ್ ಪಾಯಿಂಟ್ ಕಡಿಮೆ ಇದೆ. ಇದನ್ನು ನಾವೇನು ಮಾಡೋಣ, ಹಾಫ್ ಇಂಚ್ ಈ ಕಡೆಗೆ ಇಲ್ಲಿ ಏನು ಲೈನ್ಸ್ ಇದೆ ಹೇಳ್ಕೊಳ್ಳಿ, ಯಾಕಂದರೆ ನಾವು ನೆಕ್ಕನ್ನು ಒಂದು ಸ್ವಲ್ಪ ಕಡಿಮೆ ತಗೊಂಡಿದ್ದೀವಿ, ಹಂಗಾಗಿ ಒಂದು ಸ್ವಲ್ಪ ಒಂದು ಹಾಫ್ ಇಂಚ್ ಅಷ್ಟೇ ಎಳ್ಕೊಂಡಿದ್ದೀನಿ ಎಕ್ಸ್ಟ್ರಾ. ಇದನ್ನು ಈ ರೀತಿ ಒಂದು ಮಾರ್ಕನ್ನು ಹಾಕೊಂಡಿದ್ದೀನಿ, ಸರಿನಾ? ಇಲ್ಲಿ ಬಂದು ಡೀಪ್ ಬಂದು ಬ್ಯಾಕ್ ಡೀಪ್ ಅವ್ರು ಹೇಳಿರೋದು 8 ಇಂಚು. 8 ಇಂಚಿಗೆ ನಾವು ಹಾಫ್ ಇಂಚ್ ಬಿಟ್ಬಿಡ್ಬೇಕು, ಯಾಕಂದರೆ ಅದು ಸ್ಟಿಚಿಂಗಿಗೆ ಹೋಗುತ್ತೆ. ಹಾಫ್ ಇಂಚ್ ಬಿಟ್ಬಿಡಿ, ನಾವು ಸ್ಟಿಚಿಂಗ್ ಮಾರ್ಕಿಂಗಿಗೆ ಹೋಗುತ್ತೆ. ಇಲ್ಲಿಂದ ನಾವೇನು ಮಾಡಬೇಕಾಗತ್ತೆ, 8 ಇಂಚು ರೆಡಿ. 8 ಇಂಚ್ಗೆ ಇಲ್ಲಿ ತಗೊಳೋದಾದರೆ 7.5ಗೆ ಮಾಡ್ತೀನಿ ನಾನು, ಯಾಕಂದರೆ ನಾವು ಇಲ್ಲಿಗೆ ಕಟ್ ಮಾಡಿದ್ರೆ 8 ಇಂಚ್ಗೆ ರೆಡಿ ಹೋಗುತ್ತೆ. ಕಟ್ಟಿಂಗ್ ಇಲ್ಲಿಗೆ ಮಾಡ್ಕೊತಾ ಇದ್ದೀನಿ. ಮತ್ತು ಇಲ್ಲಿ 3 ಇಂಚ್ಗೆ ನಾನು ಏನು ಮಾಡ್ತಾ ಇದ್ದೀನಿ, ಒಂದು ಇಲ್ಲಿ 2 ಇಂಚು 1 ಇಂಚ್ ಎಕ್ಸ್ಟ್ರಾವನ್ನು ತೆಗೆದುಕೊಂಡಿದ್ದೀನಿ, ತುಂಬ ಅಲ್ಲ ಅಷ್ಟು ತಗೊಂಡಿದ್ದೀನಿ. ಒಂದು ಫ್ರೆಂಚ್ ಕರ್ವ್ ಆಗ್ಬೋದು ಅಥವಾ ನಾರ್ಮಲ್ ಆಗಿ ನೀವು ಇಲ್ಲಿಂದ 1 ಇಂಚ್ಗೆ ಒಂದು ಮಾರ್ಕನ್ನು ಹಾಕೊಳ್ಳಿ. 1 ಇಂಚು ಅಥವಾ ಮುಕ್ಕಾಲು ಇಂಚ್ಗೆ ನೀವು ಒಂದು ಮಾರ್ಕ್ ಹಾಕೊಳ್ಳಿ. ನಾನು ಮುಕ್ಕಾಲು ಇಂಚ್ಗೆ ಹಾಕೊಂಡಿದ್ದೀನಿ. ಆ ಒಂದು ಶೇಪನ್ನು ಆ ಮುಕ್ಕಾಲು ಇಂಚ್ಗೆ ನೀವು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ. ಈಗ ಇಷ್ಟ ಆಯಿತು. ಈಗ ಇದನ್ನು ನಾವೇನು ಮಾಡಬೇಕಾಗತ್ತೆ, ಕಟಿಂಗನ್ನು ಮಾಡ್ತೀನಿ. ತುಂಡ ತೋಳು ಇದ್ದಾಗ ನಾವು ಆರ್ಮೋಲ್ ಒಂದು ಸ್ವಲ್ಪ ಜಾಸ್ತಿ ನಂಗೆ ಇರುತ್ತೆ ಅದು. ನೋಡಿ ಈಗ ಇದಾಯಿತು. ಮತ್ತು ಇಲ್ಲಿ ನಾನು ಹಾಫ್ ಇಂಚ್ ಸೈಡಲ್ಲಿ ಕಟಿಂಗನ್ನು ಮಾಡ್ಕೊತೀನಿ.
ಇಲ್ಲಿ ಯಾವುದೇ ಮಿಸ್ ಆಗಲ್ಲ, ಇಲ್ಲಿ ಮಾತ್ರ ಮಾಡ್ಕೊಂಡಿದ್ದೀನಿ ನಾನು. ಮೊದಲು ರೆಡಿ ತಗೊಬೇಕಾದ್ರೆ ನೋಡ್ಕೊಂಡೇ ತಗೊಂಡಿರೋದು. ಇಲ್ಲಿ ಯಾಕೆ ಅಂದ್ರೆ ನಾವು ಹಾಕೊಂಡಾಗ, ಬ್ಲೌಸನ್ನ ಹಾಕೊಂಡಾಗ ನೋಡಿ ಈ ಪಾರ್ಟು ಜಾಸ್ತಿ ಆದಂಗೆ ಕಾಣಿಸುತ್ತೆ, ಅದಾಗಬಾರ್ದು ಅಂತ ಹಿಂಗೆ ಒಳಕ್ಕೆ ಹೋದಂಗೆ ಆದಾಗ ನಮ್ಮದು ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ಇಲ್ಲಿ ಹಾಫ್ ಇಂಚ್ ಕಡಿಮೆ ಮಾಡಿದ್ದೀನಿ ಅಷ್ಟೇ, ಅದನ್ನ ಬಿಟ್ಟು ಇನ್ನೇನು ಇಲ್ಲ. ಈಗ ನಾವು ಫ್ರಂಟ್ ಪಾರ್ಟನ್ನು ಮಾಡ್ಕೊಳ್ಳೋಣ. ಫ್ರಂಟ್ ಪಾರ್ಟಿಗೆ ನಾನು ಏನು ಉಳಿದಿದ್ಯೋ ಆ ಬಟ್ಟೆನ ನೀಟಾಗಿ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಮತ್ತು ಇಲ್ಲಿ ಬೆಲ್ಟ್ ಪಟ್ಟಿಗೆ ನಮ್ಗೆ ಎರಡು ಬೇಕಲ್ವಾ ಇದು ಲೈನಿಂಗ್, ಹಂಗಾಗಿ ಇಲ್ಲಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಬೆಲ್ಟ್ ಪಟ್ಟಿಗೆ ಎರಡು ಲೇಯರ್ ಸಿಗಲಿ ಅನ್ನೋ ಕಾರಣಕ್ಕೆ, ಅಂದರೆ ಮೇಯ್ನ್ ಬಟ್ಟೆ ಒಂದು ತೊಗೊತೀವಿ, ಒಂದೊಂದು ಲೇಯರ್ ಸಿಗುತ್ತೆ, ಲೈನಿಂಗ್ ನಮಗೆ ಎರಡು ಲೇಯರ್ ಬೇಕು. ಬ್ಲೌಸ್ ಉದ್ದ 15.75, 14.75 ಇದೆ, 15.75, 16.75, ಮತ್ತೆ 2 ಇಂಚ್ ಆದ್ರೆ ನೋಡಿ 14 ಮೇಲಿಂದ ಇಟ್ಕೊಂತೀನಿ, ಇಲ್ಲ ಕೆಳಗಡೆಯಿಂದನೇ ಬೇಕಾದ್ರೂ ಇಟ್ಕೊಬೋದು ನಾವು. ನೋಡಿ 14.75 ನಮ್ದು ಬ್ಲೌಸ್ ರೆಡಿ ಇರೋದು. ಇಲ್ಲಿಂದ 2.5ಗೆ ನಾನು ಏನ್ ಮಾಡ್ತೀನಿ, ಹಿಂಗ್ ಇಟ್ಕೊಳ್ಳಿ, ಅವಾಗ ನಿಮ್ಗೆ 2.5 ಅಥವಾ 2.25, 2 ಇಂಚ್ ಬದಲು 2.25ಕ್ಕೆ ಹೋಗಿದ್ದೀನಿ ನಾನು. ಯಾಕಂದ್ರೆ ಆಲ್ಮೋಸ್ಟ್ ಇದು ಒಂದ್ ಸ್ವಲ್ಪ ಚಿಕ್ಕ ಅಳತೆ, ಅದ್ರ ಬ್ಲೌಸ್ ಲೆಂತ್ ಜಾಸ್ತಿ ಇದೆ, ಹಂಗಾಗಿ ಕಾಮನ್ ಆಗಿ 14 ಇಂಚು ಈ ಅಳತೆಗೆ ಇಟ್ಕೊಂತಾರೆ, ಅದ್ರ 14.75 ಆಗಿದೆ. ಇಲ್ಲೇ ಬ್ಲೌಸ್ ಆಲ್ಮೋಸ್ಟ್ ಮೊದಲೇ ತುಂಬಾ ದೊಡ್ಡದಾಗ್ಬಿಟ್ಟಿರೋದ್ರಿಂದ ನಾನು 2 ಇಂಚು ಅಥವಾ 2.25 ಇಂಚ್ ಅಷ್ಟೇ ತಗೊಂತೀನಿ. ಇಲ್ಲ 2 ಇಂಚ್ ತಗೊಂಡ್ರು ಓಕೆ ಫ್ರೆಂಡ್ಸ್, ತುಂಬಾ ಜಾಸ್ತಿ ಎಲ್ಲ ಬೇಡ. ಇವ್ರದ್ದು ಹೆವಿ ಚೆಸ್ಟ್ ಆ ಥರ ಏನೂ ಇಲ್ಲ, ಹಂಗಾಗಿ ನಾನು 2 ಇಂಚ್ ಎಕ್ಸ್ಟ್ರಾವನ್ನ ತೆಗೆದುಕೊಂಡಿದ್ದೀನಿ. ಬ್ಲೌಸ್ ಉದ್ದ ಇದು 2 ಇಂಚು ಮಾರ್ಜಿನ್ಗೆ ಅಂತ, ರೆಡಿ ಮಾರ್ಜಿನ್ಗೆ. ಇಲ್ಲಿ ಬಂದು ನೆಕ್ಕನ್ನ 2.5ವರೆಗೂ ತಗೊಂತೀನಿ. ಹಾಫ್ ಇಂಚ್ ಏನಾಗುತ್ತೆ ನಮಗೆ ಸಿಂಗಲ್ ಪಟ್ಟಿ ಮತ್ತೆ ಡಬಲ್ ಪಟ್ಟಿಗೆ ಹೋಗುತ್ತೆ. ಮತ್ತೆ 3 ಇಂಚ್ ಏನು ಇತ್ತು ಬ್ಯಾಕಲ್ಲಿ ತೆಗೆದುಕೊಂಡೆ ಸೇಮ್ ಅನ್ನ ತೆಗೆದುಕೊಂಡಿದ್ದೀನಿ. ಇಲ್ಲಿ ಬಂದು ಇಲ್ಲೂ ಕೂಡ ನಾನು 6 ಇಂಚಸ್ ಅನ್ನೇ ಬ್ಯಾಕಲ್ಲಿ ಏನಿತ್ತು ಅದೇ 6 ಇಂಚಸ್ ಅನ್ನ ನಾನು ಇಲ್ಲಿ ಕೊಡ್ತಾ ಇದ್ದೀನಿ. ಇಲ್ಲಿ ಬೆಡ್ ಪಟ್ಟಿ ಬಂದು ಇವ್ರದ್ದು ನೋಡೋಣ, ನಾನು ಫಸ್ಟ್ ಟೈಮ್ ಸ್ಟಿಚ್ ಮಾಡ್ತಾ ಇರೋದ್ರಿಂದ ಇವ್ರದ್ದು ಬೆಡ್ ಪಟ್ಟಿ ಎಷ್ಟಿದೆ ಅಂತ ಚೆಕ್ ಮಾಡಿ ಇದಕ್ಕೆ ಹಾಫ್ ಇಂಚ್ ಸೇರಿಸ್ಕೊಂತೀನಿ. ಇಲ್ಲಿ 3 ಇಂಚ್ ಇದೆ ಫ್ರೆಂಡ್ಸ್, ರೆಡಿ 3 ಇಂಚ್ ಇದೆ, ನಾನು 3.5 ತಗೊಂತಾ ಇದ್ದೀನಿ. ಈ ರೀತಿ ಚೆಸ್ಟ್ ಬಂದು 9.5 ಇರೋದ್ರಿಂದ ನಾನು 10 ಇಂಚ್ಗೆ ಹೋಗ್ತಾ ಇದ್ದೀನಿ. ನಿಮ್ಗೆ ಹೆವಿ ಚೆಸ್ಟ್ ಇತ್ತು ಅಂತ ನಾರ್ಮಲ್ ಚೆಸ್ಟ್ ಇದ್ರೆ ಸೇಮ್ ತೆಗೆದುಕೊಳ್ಳಿ.
ತೊಂದರೆ ಇಲ್ಲ. ಹೆವಿ ಚೆಸ್ಟ್ ಇತ್ತು ಅಂದರೆ ಮಾತ್ರ ನೀವು ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡು ಕೇಳ್ತೀನಲ್ಲ, ಆ ಥರ ತೆಗೆದುಕೊಳ್ಳಿ. ಇಲ್ಲಾಂದ್ರೆ ಏನು ತೊಂದರೆ ಇಲ್ಲ, ಅಷ್ಟೇ ಸಾಕಾಗುತ್ತೆ ನಮಗೆ. ಯಾಕಂದರೆ ಸೊಂಟ ಕಡಿಮೆ ಆಗುತ್ತಲ್ವಾ, ಅವಾಗ ಈ ಪಾರ್ಟಲ್ಲಿ ನಮಗೆ ಚೆಸ್ಟಿಗೆ ಸಿಗುತ್ತೆ ಬಟ್ಟೆ. ನೀವೆಲ್ಲ ವರಿ ಮಾಡ್ಕೊಳೋ ಅಷ್ಟು ಏನಿಲ್ಲ. ಇದಾಯಿತು. ಯಾವ್ಯಾವ ಅಳತೆಗೆ ಎಷ್ಟೆಷ್ಟು ಡಾಟ್ ಪಾಯಿಂಟನ್ನು ತಗೊಬೇಕು ಅಂತಂದರೆ ನಿಮ್ಗೆ ಅಳತೆ ಬ್ಲೌಸ್ ಏನು ಕೊಟ್ಟಿರ್ತಾರೆ ಫ್ರೆಂಡ್ಸ್, ಅದರಲ್ಲೇ ನೀವು ನೋಡ್ಕೊಬೋದು. ಎಕ್ಸ್ಟ್ರಾ ತಗೊಬೇಕು ಆ ಥರ ಏನೂ ಇಲ್ಲ. ಇಲ್ಲೇನಿದೆ, ಇದು ಫಸ್ಟ್ ಪಾಯಿಂಟು, ಅಂದರೆ ಮೊದಲನೇ ಪಾಯಿಂಟ್ಗೆ ನಾವು ಸ್ಟಿಚಿಂಗ್ ಈ ಕಡೆದು ಈ ಕಡೆದು ಸೇರ್ಸಾಕ್ತೀವಲ್ವಾ, ಎಷ್ಟಿದೆ ಅಂತ ಒಂದು ನೋಡ್ಕೊಳ್ಳಿ. ನನ್ನ ಪ್ರಕಾರ ಇದು ಸ್ವಲ್ಪ ಜಾಸ್ತಿನೇ ಇದೆ ಫ್ರೆಂಡ್ಸ್. 3 ಇಂಚು, 3.5ಗೆ ಐತೆ, ನಾನು 3 ಇಂಚ್ಗೆ ಹಾಕೊತಾ ಇದ್ದೀನಿ. ಮತ್ತು ಇಲ್ಲಿಂದ ಬಂದು ಸೊಂಟ ಎಷ್ಟಿದೆ ಅದು ನೋಡಿಕೊಂಡ್ರೆ ನಮಗೆ ಲೆಸ್ ಮಾಡೋದಕ್ಕೆ ಈಸಿ ಆಗುತ್ತೆ. ನೋಡಿ, 7 ಇಂಚಸ್ ಐತೆ. ಟೋಟಲ್ ಆಗಿ 7 ಇಂಚಸ್ ಬರಬೇಕು ನಮಗೆ. ಇಲ್ಲಿ 2.5 ಸಿಗುತ್ತೆ. 2.5 ಅಂದರೆ 5 3 7 ಅಲ್ವಾ, 7 ಇಂಚ್ಗೆ ನಂದು 6 ಇಂಚು ತಗೊಬೇಕಾಗತ್ತೆ. ಒಂದು ನಿಮಿಷ, 5.5, 5.5, 6, 7. ಇಲ್ಲಿ ಜಾಸ್ತಿ ಇಷ್ಟೇ ಸಾಕಾಗುತ್ತೆ ಫ್ರೆಂಡ್ಸ್. ಇಲ್ಲಿ ಇದಕ್ಕೋಸ್ಕರ ನಾವು ಡಾಟ್ ಪಾಯಿಂಟ್ಗೋಸ್ಕರ ಇಷ್ಟೇ ತಗೊಂಡ್ರೆ ಸಾಕಾಗುತ್ತೆ. ಅವಾಗ ಕರೆಕ್ಟಾಗಿ ನಮ್ಮ ಸೊಂಟ ಏನಿದೆ ಅದು ರೆಡಿ ನಮಗೆ ಸಿಗುತ್ತೆ. ಇನ್ನೂ ಒಂದು ಏನು ಮಾಡ್ಕೊಬೋದು ನಿಮಗೆ ಅಂದರೆ, ನಮ್ಗೆ ರೆಡಿ ಸೊಂಟದ ಇದು ಕೌಂಟ್ ಆಗಲ್ಲ, ಇದು ಎಷ್ಟಿದೆಯೋ ಅಷ್ಟು ನೋಡ್ಕೊಳಕ್ಕೆ. ಇದನ್ನ ಫಸ್ಟ್ ಇಲ್ಲಿ ಚೆಕ್ ಮಾಡ್ಕೊಳ್ಳಿ. ಇಷ್ಟು ಇದು ರೆಡಿ ನಮ್ಗೆ ಇನ್ನ ಸೇರಿಸ್ತೀವಿ, ಇದನ್ನೇ ಕೌಂಟ್ ಮಾಡ್ಕೊಳ್ಳಿ. ಇಲ್ಲಿಂದ ಇಷ್ಟು, ಓಕೆ ಡನ್. ಇನ್ನ ಇದ್ರಕ್ಕೆ ಸೇರಿಸ್ಕೊಳೋದು ಇಲ್ಲಿ ಕೌಂಟ್ ಆಗುತ್ತೆ. ಇಲ್ಲಿಂದ ಎಷ್ಟಿದೆಯೋ ನೋಡಿ, ಹೆಚ್ಚಿಗೆನೇ ಇದೆ ಫ್ರೆಂಡ್ಸ್. ನೋಡಿ, ಇನ್ನೂ ಇಷ್ಟು ಎಕ್ಸ್ಟ್ರಾ ಇದೆ ಇದು, ಹಂಗಾಗಿ ತೊಂದರೆ ಇಲ್ಲ. ಇದು ಬಂದು ನಾವು 3 ಇಂಚ್ವರೆಗೂ ತೊಗೊಬೋದು. ನೀವು ಹಂಗೆ ಬೇಕಾದರೆ ಲೆಕ್ಕ ಹಾಕೊಳ್ಳಿ, ಸಿಗುತ್ತೆ ನಿಮಗೆ ಕರೆಕ್ಟಾಗಿ ಲೆಕ್ಕ ಸಿಗುತ್ತೆ. ಇದು ಬಿಟ್ಟು ಎಷ್ಟಿರುತ್ತೋ ಅಂತ ನಾನು ಒಂದ್ಸಲ ತೋರಿಸ್ತೀನಿ, ಇನ್ನೊಂದ್ಸಲ ತೋರಿಸ್ತೀನಿ. ಫ್ರಂಟ್ ಡೀಪ್ ಬಂದು 7.5 ಹೇಳಿದ್ದಾರೆ. ನಾನು 7.5ಗೆ ಇಟ್ಕೊತೀನಿ, ಯಾಕಂದರೆ ಮೇಲ್ ಹಾಫ್ ಇಂಚ್ ಹೋದ್ರೂ ಕೂಡ ಕೆಳಗೆ ಹಾಫ್ ಇಂಚು ನಮ್ಮದು ಕೆಳಗಡೆ ಡೌನ್ ಆಗುತ್ತೆ. 7.5ಗೆ ಇಟ್ಕೊತೀನಿ. ಇಲ್ಲಿ ಯಾವುದು ಬ್ರಾಡ್ ಆ ಥರ ಏನು ಮಾಡೋದು ಬೇಡ. ಮೇಲ್ ಏನು ಪಾಯಿಂಟ್ ಇದೆಯೋ ಅದೇ ಪಾಯಿಂಟ್ಗೆ ನೀವು ತಗೊಂಬನ್ನಿ. ಬಂದು ಈ ಥರ ಒಂದು ವಿ ಶೇಪನ್ನು, ಸಾರಿ ಯು ಶೇಪನ್ನು ಕೊಟ್ಕೊಳ್ಳಿ. ಮತ್ತು ಇಲ್ಲೂ ಅಷ್ಟೇ ಒಂದು 3/4 ಇಂಚು ನೋಡಿ, ಈ ಏನು ಮಧ್ಯೆ ಇರುತ್ತೋ ಇಲ್ಲಿ ಹಿಂಗೆ ತೆಗೆದುಕೊಂಡು ನೀಟಾಗಿ ಹಿಂಗೆ ಹೋಗ್ಕೊಳ್ಳಿ. ಅವಾಗ ನಮಗೆ ಈ ಪಾಯಿಂಟು ಸಿಗುತ್ತೆ. ಈ ಏನು ಇದಿರುತ್ತೆ ಇಲ್ಲಿಗೆ ನಾವೇನು ಮಾಡಬೇಕಾಗುತ್ತೆ, ಒಂದು ಲೈನನ್ನು ಎಳಿತೀನಿ. ಮತ್ತು ಹಾಫ್ ಇಂಚ್ಗೆ ಏನು ಮಾಡಬೇಕಾಗುತ್ತೆ, ಹಿಂಗೆ ಒಂದು ಲೈನನ್ನು ಎಳೆಯೋಣ. ನಮ್ಮದು ಈ ಡಾಟ್ ಪಾಯಿಂಟ್ ಏನು ಬರುತ್ತೆ ಅದು, ಮತ್ತು ಇಲ್ಲೂ ಕೂಡ ಒಂದು ಡಾಟ್ ಪಾಯಿಂಟ್, ಸರಿನಾ? ಈಗ ನಾನಿಲ್ಲಿ ಕಟ್ಟಿಂಗನ್ನು ಮಾಡ್ತೀನಿ. ಇಲ್ಲಿ ಒಂದು ತುಂಬ ಅಲ್ಲ, ಒಂದು ಹಾಫ್ ಇಂಚ್ ಅಷ್ಟೇ ನಾವೇನು ಮಾಡೋಣ, ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡೋಣ. ಯಾಕಂದರೆ ಇಲ್ಲಿ ಡಾಟ್ ಹಿಡಿಯಲ್ಲ, ಇವ್ರದ್ದು ಡಾಟ್ ಹಿಡ್ದಿದ್ದಾರೆ ನೋಡಿ, ಡಾಟ್ ಹಿಡ್ದಿದ್ದಾರೆ. ನಾನು ಡಾಟ್ ಹಿಡಿಯಲ್ಲ, ಆ ಡಾಟಿಂದನ್ನು ನಾನು ಕಡಿಮೆ ಮಾಡಿದೆ ಅಷ್ಟೇ.
ಇಲ್ಲಿ ಒಂದು ಸ್ವಲ್ಪ ಎಕ್ಸ್ಟ್ರಾ ನನಗೆ ಕಟ್ ಮಾಡ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲಿ ಎಕ್ಸ್ಟ್ರಾ ನಾನು ಕಟ್ ಮಾಡಿದ್ದೀನಿ, ಯಾಕೆ ಅಂತ ಹೇಳ್ತೀನಿ ನಾನು. ನೋಡಿ, ನಮ್ಮ ಡಾಟ್ ಪಾಯಿಂಟ್ ಏನಿದೆ ಅದನ್ನು ಕ್ಲೀನಾಗಿ ಇಷ್ಟು ಹಿಡಿಬೇಕು ಅಂತ ನಾನು ಹೇಳಿದ್ನಲ್ವ. ನೋಡಿ, ಇಷ್ಟು ಹಿಡಿಯೋದು. ಇದನ್ನು ನೀಟಾಗಿ ಒಂದು ಗುಂಪಿನ ಹಾಕ್ತಾ ಇದ್ದೀನಿ ನಾನಿಲ್ಲಿ, ಯಾಕಂದರೆ ನಿಮಗೆ ಗೊತ್ತಾಗಬೇಕಲ್ವ ನಾವು ಕರೆಕ್ಟ್ ಆಗಿ ಕಟ್ ಮಾಡ್ತಿದ್ದೀವಾ ಇಲ್ವಾ ಅಂತ. ನೋಡಿ, ಕರೆಕ್ಟಾಗಿ ನಾನು ಏನು ಹಿಡಿತಾ ಇದ್ದೀನಿ ಅಷ್ಟನ್ನು ನಾನಿಲ್ಲಿ ಫೋಲ್ಡ್ ಮಾಡಿದ್ದೀನಿ. ಈಗ ನಮ್ಮದು ಸೊಂಟದ ಎಷ್ಟು ರೆಡಿ ಇದೆ ಅದನ್ನು ಚೆಕ್ ಮಾಡ್ಕೊಳ್ಳಿ. ಹಂಗೊಂದ್ಸಲ ಚೆಕ್ ಮಾಡ್ಕೊಳ್ಳಿ, ನಿಮಗೆ ಸಿಗುತ್ತೆ, ಕರೆಕ್ಟ್ ಅಳತೆ ಸಿಗುತ್ತೆ. ನೋಡಿ, ಏನು ಬೇಕಾಗಿತ್ತೋ ಅದು ಕರೆಕ್ಟಾಗಿ ನಮಗೆ ಸಿಕ್ತು. ಇದು ಬಂದು ಮಾರ್ಜಿನ್ದು ಒಳಗಡೆ ಸಿಗುತ್ತೆ. ಅದು ನಮ್ದು ಇದೇನು ಬಿಟ್ಟಿದೀವಿ ಇದು ಮಾರ್ಜಿನ್ಗೆ ಹೋಗುತ್ತೆ. ಇಲ್ಲಿ ಹಿಡಿದ್ಮೇಲೆ ಕರೆಕ್ಟಾಗಿರ್ಬೇಕು, ಅದು ಕರೆಕ್ಟಾಗಿ ಅಲ್ಲಿ ಬಂತು. ಮತ್ತೆ ಇಲ್ಲೂ ಅಷ್ಟೇನೆ, ಈ ಪಾಯಿಂಟ್ ಏನಿದೆ, ಈ ಪಾಯಿಂಟು ಡಾಟ್ ಪಾಯಿಂಟು ಅದನ್ನೂ ಕೂಡ ನೀವೇನು ಮಾಡಿ, ಇಲ್ಲಿ ಒಂದು ಗುಂಪಿನ ಇದು ತೆಗಿತೀನಿ ನಾನು, ಇಲ್ಲಿ ಗುಂಪಿನ ಹಾಕ್ತೀನಿ. ನಾವು ಸ್ಟಿಚ್ ಹಿಂಗೆ ತಾನೇ ಹಾಕೋದು, ಹಿಂಗೆ ಹಾಕ್ತೀವಲ್ವ ನೀಟಾಗಿ, ಹಿಂಗೆ ಇಟ್ಕೊಳ್ಳಿ. ಇಟ್ಕೊಂಡು ಇಲ್ಲೂ ಕೂಡ ನಾವು ಈಗ ನೀಟಾಗಿ ನಾವೇನು ಮಾಡಬೇಕಾಗತ್ತೆ, ಏನು ಶೇಪ್ ಇದೆಯೋ ಆ ಶೇಪನ್ನು ಕಟ್ ಮಾಡ್ಕೊಳ್ಳಿ, ರೌಂಡ್ ಶೇಪನ್ನು ಕಟ್ ಮಾಡ್ಕೊಳ್ಳಿ. ಇದೇನಿದೆಯೋ ಅದಕ್ಕೆ ಶೇಪನ್ನು ಕೊಟ್ಕೊಳ್ಳೋಣ. ಈ ಥರ ಮಾಡೋದ್ರಿಂದ ನಾವು ಡಾಟ್ ಹಿಡಿತೀವಲ್ಲ, ಅವಾಗ ತುಂಬ ನಿಮ್ಗೆ ಈಸಿ ಆಗುತ್ತೆ. ಈಗ ನಾನು ಇದನ್ನ ತೆಗಿತಾ ಇದ್ದೀನಿ. ನೋಡಿ, ಇಲ್ಲಿ ಉಬ್ಗಂಡಂಗಾಯ್ತು, ಅವಾಗ ಗೊತ್ತಾಗುತ್ತೆ ನಿಮಗೆ ಯಾವ ಪಾರ್ಟನ್ನು ಹಿಡಿಬೇಕು ಅಂತ ನಿಮ್ಗೆ ಕರೆಕ್ಟಾಗಿ ಗೊತ್ತಾಗುತ್ತೆ. ನೀವು ಈ ಥರ ಬೇಕಾದರೂ ಅವಾಗ ನಮ್ಮದು ಕೂಡಿಸಿದಾಗ ನೋಡಿ, ಇಲ್ಲಿ ಏನು ನಾನು ಇಟ್ಟಿದ್ದೆ ಅದು ಇಟ್ಟಾಗ ನಾವು ಶೇಪ್ ಏನಿದೆ ಅದು ಶೇಪ್ ಚೇಂಜ್ ಆಗಲ್ಲ. ನೋಡಿ, ಶೇಪ್ ರೌಂಡ್ ಶೇಪ್ ಏನು ಇರುತ್ತೆ ಅದು ಚೇಂಜ್ ಆಗಲ್ಲ. ನೋಡಿ, ಚೇಂಜ್ ಆಗಲ್ಲ. ಅದಕ್ಕೆ ನೀವು ಬೇಕಾದರೆ ಹಿಂಗೆ ಇಟ್ಕೊಂಡೇನೆ ಏನು ನಾವು ಹಿಡಿತೀವಿ ಡಾಟ್ ಪಾಯಿಂಟ್, ಅದನ್ನು ನೀಟಾಗಿ ಹಿಂಗೆ ಫೋಲ್ಡ್ ಮಾಡಿಬಿಟ್ಟು ನೀವು ಬೇಕಾದರೆ ಕಟ್ ಮಾಡ್ಕೊಳ್ಳಿ, ಅವಾಗ ಕರೆಕ್ಟಾಗಿ ಬರುತ್ತೆ. ಇಲ್ಲ ಒಂದು ಸ್ವಲ್ಪ ಉಬ್ಗಂಡಂಗಾಗಿದೆ, ತೊಂದರೆ ಇಲ್ಲ. ನಾವು ಇದನ್ನ ಲೈನಿಂಗ್ ಅಟ್ಯಾಚ್ ಮಾಡಬೇಕಾದ್ರೆ ಅಟ್ಯಾಚ್ ಮಾಡಿದಾಗ ಕರೆಕ್ಟಾಗಿ ಕರ್ವ್ ಅನ್ನೋದು ಬರುತ್ತೆ ನಮಗೆ. ಈಗ ಇದಾಯಿತು. ಈಗ ಫ್ರಂಟ್ ಕಟಿಂಗನ್ನು ಮಾಡ್ತೀನಿ. ಫ್ರಂಟ್ ಕಟಿಂಗ್ ಅವರು 7 ಇಂಚಸ್ ಹೇಳಿರೋದ್ರಿಂದ 7 ಇಂಚಸ್ಸನ್ನೇ 7.5 ಹೇಳಿದ್ದಾರೆ ಫ್ರೆಂಡ್ಸ್, 7.5 ಅನ್ನೇ ಮಾಡ್ತಾ ಇದ್ದೀನಿ. ಯಾಕಂದರೆ ನಾವು ಮೇಲ್ಗಡೆ ಏನಾಗುತ್ತೆ ನೋಡಿ, ಮೇಲ್ಗಡೆ ಹಾಫ್ ಇಂಚ್ ಸ್ಟಿಚಿಂಗಿಗೆ ಹೋದರೆ ಕೆಳಗಡೆನೂ ಕೂಡ ಹಾಫ್ ಇಂಚ್ ಸ್ಟಿಚಿಂಗಿಗೆ ಬರುತ್ತೆ. ಅವಾಗ ನಮ್ಮದು ಕರೆಕ್ಟ್ ಲೆಕ್ಕ ಸಿಗುತ್ತೆ. ಈಗ ಇದಾಯಿತು. ಇವ್ರು ನೋಡ್ತಾ ಇರ್ಬೋದು, ಇದು ತುಂಬ ಚಿಕ್ಕದಿದೆ, ಹಂಗಾಗಿ ನಮಗೆ ಇಲ್ಲಿಂದ ನಮ್ಮದು ಡಾಟ್ ಪಾಯಿಂಟಿಗೆ ಹೋಗುತ್ತೆ, ಮತ್ತು ಬೆಲ್ಟ್ ಪಟ್ಟಿ ಎಲ್ಲ ಹೋಗಿ ಅವ್ರದ್ದು ಏನಿದೆ ಅದು ರೆಡಿಗೆ ನಮಗೆ ಸಿಗುತ್ತೆ.
ಈಗ ಫುಲ್ ಎಲ್ಲ ನಾವು ಬೆಲ್ಟ್ ಪಟ್ಟಿ ನೋಡಿ, ಎರಡು ಪಾರ್ಟ್ ಸಿಕ್ತು ಬೆಲ್ಟ್ ಪಟ್ಟಿ. ಮತ್ತು ಅಕಸ್ಮಾತ್ ಏನಾದರೂ ನೀವು ಇದನ್ನ ಮಾಡಂಗಿದ್ರೆ ಬ್ಯಾಕಿಗೆ ಏನಾದರೂ ಕ್ಯಾನ್ವಾಸ್ ಆದರೆ ಯೂಸ್ ಮಾಡ್ಬೋದು. ಆದರೆ ಇದು ಬ್ಯಾಕಲ್ಲಿ ಯಾವುದೇ ಕ್ಯಾನ್ವಾಸ್ ಇಲ್ಲ ನೋಡಿ. ಇದು ಮೇಯ್ನ್ ಬಟ್ಟೆ, ಇದು ಬಂದು ತೋಳು. ತೋಳಿಗೂ ಕೂಡ ನಾವು ಯಾವುದೇ ಪೀಸನ್ನು ಕೂಡ್ಸೋಷ್ಟು ಇಲ್ಲ. ಈಗ ನಾವು ಫುಲ್ ಕಟ್ ಮಾಡ್ಕೊಂಡಿದ್ದೀವಿ. ಇದು ಬಂದು ಬ್ಯಾಕ್ ಪಾರ್ಟ್ ಫುಲ್ ಎಲ್ಲ ಕಟಿಂಗ್ ಆಯಿತು. ನನಗೆ ಇನ್ಯಾವ ಪೀಸು ಬೇಕಾಗಿಲ್ಲ ಫ್ರೆಂಡ್ಸ್. ಈಗ ನಾನು ಮೇಯ್ನ್ ಬಟ್ಟೆಯನ್ನು ಕಟ್ ಮಾಡ್ತೀನಿ ನೋಡಿ. ಇದು ನಾನು ಲೈಕ್ರಾ ಪೆಪ್ಪ ಇದನ್ನ ಫ್ಯೂಷನ್ ಅನ್ನ ಅಟ್ಯಾಚ್ ಮಾಡಿದೆ. ನನ್ನ ಹತ್ರ ಬ್ಲಾಕ್ ಕಲರ್ ಮಾತ್ರ ಇರೋದು ಅಂತ ನಾನು ಹೇಳಿದ್ದೆ. ಈಗ ವೈಟ್ ಕಲರ್ನು ಕೂಡ ನಾನು ಇದು ಮಾಡಿದ್ದೀನಿ ಮೀಶೋಯಿಂದ, ನೋಡ್ತಾ ಇರ್ಬೋದು. ಇದು ಸೇಮ್ ಒಂದೇ ಬಟ್ಟೆ ನಂಗೆ ಆಗ್ಬಿಡುತ್ತೆ, ಪೇಸ್ಟಿಂಗ್ ಆಗುತ್ತೆ. ನಾನೀಗ ಕಟ್ ಮಾಡಿದೆ, ಎಡ್ಜಲ್ಲಿ ಇನ್ನೊಂದು ಸ್ವಲ್ಪ ಮಾಡಿಲ್ಲ, ಅದ್ರ ಅವಶ್ಯಕತೆ ಇಲ್ಲ ಅನಿಸ್ತು. ಯಾಕಂದ್ರೆ ತೀರಾ ಎಡ್ಜಲ್ಲೆಲ್ಲ ನಾವು ಕಟಿಂಗ್ ಮಾಡ್ಕೊಳಲ್ವಲ್ಲ, ಹಂಗಾಗಿ ನಾನು ಅಲ್ಲಿ ಪೇಸ್ಟಿಂಗ್ ಮಾಡಲ್ಲ. ನೋಡಿ, ಪೇಸ್ಟಿಂಗ್ ಮಾಡಿದ್ರೆ ಮತ್ತೆ ಬಟ್ಟೆ ಥರನೇ ಇಟ್ಕೊಂಡ್ಬಿಡುತ್ತೆ. ಸ್ವಲ್ಪ ಜಾಸ್ತಿ ಇದನ್ನ ಹಾಕ್ಬಿಟ್ಟು ಮಾಡ್ಕೊಬೇಕಾಗತ್ತೆ ನೀವು. ನೋಡಿ, ಇಲ್ಲಿ ನಾನು ತೋಳ್ಗೆ ಕಟ್ ಮಾಡ್ಕೊತಾ ಇದ್ದೀನಿ. ಸೇಮ್ ಇದು ಏನಂದ್ರೆ ಸ್ಟಿಫ್ ಆಗಿ ತುಂಬಾ ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಲೈಕ್ರಾ ನಂದೊಂದು ಬ್ಲಾಕ್ ಬ್ಲೌಸ್ ನೋಡಿರ್ಬೋದು ನೀವು. ಇದನ್ನ ಹಾಕಿದ್ರೆ ಇದು ಬಂದು 200 ರುಪೀಸ್ ನನಗೆ 5 ಮೀಟರ್ ಬಂದು 5 ಮೀಟರ್ ಬಂದು 800 ರೂಪಾಯಿಗೆ ನನಗೆ ಸಿಕ್ಕಿತ್ತು. ಅಂದರೆ ನನಗೆ 150 ರುಪೀಸ್ ಅಲ್ಲ, 175 ಅನ್ಸುತ್ತೆ. ನಾನು ಬೇಕು ಅಂದ್ರೆ ಅದರ ಲಿಂಕ್ ಹಾಕ್ತೀನಿ ನಿಮಗೆ, ನೋಡ್ಕೊಳ್ಳಿ. ಇಲ್ಲಿ ನೋಡಿ, ಒಂದು ಸ್ವಲ್ಪ ಏನಾಗ್ಬಿಡ್ತು, ರಿಂಕಲ್ಸ್ ಥರ ಬಂತು. ತೊಂದರೆ ಇಲ್ಲ, ಯಾಕಂದ್ರೆ ನಂದು ತೋಳಿನ ಉದ್ದ ಕಡಿಮೆ ಇರೋದ್ರಿಂದ ನಾನು ತೋಳಿಗೆ ಈ ಕಡೆ ತಗೊಂತಾ ಇದ್ದೀನಿ. ನೀವೇನಾದ್ರೂ ಒಂಚೂರು ಗ್ಯಾಪ್ ಕೊಟ್ಟರು ಕೂಡ ಅದೇನಾಗುತ್ತೆ, ಒಂದು ಸ್ವಲ್ಪ ಇದಾಗ್ಬಿಡುತ್ತೆ. ನೋಡಿ, ಇಲ್ಲಿ ನನಗೆ ಬೇಕಾಗಿಲ್ಲ, ಅಲ್ಲಿ ತೊಂದರೆ ಇಲ್ಲ. ಕ್ಲೀನಾಗಿ ನೋಡಿಕೊಂಡು ಪೇಸ್ಟಿಂಗ್ ಮಾಡ್ಕೊಬೇಕು, ಇಲ್ಲಾಂದ್ರೆ ಏನಾಗುತ್ತೆ ಅದು ಅಷ್ಟು ನೀಟಾಗಿ ಫಿನಿಶಿಂಗ್ ಅನ್ನೋದು ಬರಲ್ಲ. ಒಂದು ಸ್ವಲ್ಪ ಜಾಸ್ತಿ ನನಗೆ ಕಟ್ ಮಾಡ್ಕೊತಾ ಇದ್ದೀನಿ, ನೋಡ್ಬೋದು. ತುಂಬ ತೆಳು ಇತ್ತಿದು. ಇದಕ್ಕೆ ನಾವು ಬಟ್ಟೆಯನ್ನ ಅಟ್ಯಾಚ್ ಮಾಡಬೇಕಾಗತ್ತೆ. ಮೇಯ್ನ್ಗೆ ಬಟ್ಟೆಯನ್ನ ಅಟ್ಯಾಚ್ ಮಾಡಬೇಕು ನಾವಿಲ್ಲಿ. ನೋಡಿ, ಇಲ್ಲಿ ನಾನು ಫ್ಯೂಜನ್ ಅನ್ನ ಅಟ್ಯಾಚ್ ಮಾಡಿದ್ದೀನಿ. ಸ್ಟಿಫ್ ಆಗಿ ನೀಟಾಗಿ ಬರುತ್ತೆ ಅಂತ ಅಷ್ಟೇನೇನಿಲ್ಲ. ಅದಕ್ಕೆ ಬಟ್ಟೆಯನ್ನ ಕೊಡ್ತೀನಿ ನಾನು, ಮೇಯ್ನ್ ಬಟ್ಟೆಯನ್ನ ಕೊಡಬೇಕಾಗತ್ತೆ. ತೋಳಾಯ್ತು. ಈಗ ಬ್ಯಾಕ್ ಪಾರ್ಟ್ಗೆ ಇಲ್ಲಿ ಏನು ಬಾರ್ಡರ್ ಇದೆಯೋ ಈ ಥರ ಇರುತ್ತೆ ಫ್ರೆಂಡ್ಸ್. ಇಲ್ಲಿ ನಮ್ಮದು ಪೇಸ್ಟಿಂಗ್ ಥರ ಇರುತ್ತೆ, ಅದನ್ನು ಪೇಸ್ಟಿಂಗ್ ಮಾಡ್ಕೊಂಡ್ರೆ ಆಯಿತು.
ನಾನಿಲ್ಲಿ ಬ್ಯಾಕ್ ಪಾರ್ಟನ್ನು ಕಟಿಂಗ್ ಮಾಡ್ತಾ ಇದ್ದೀನಿ. ಬ್ಯಾಕಲ್ಲಿ ಏನು ಒಂಚೂರು ಇಲ್ದಲೆ ನೀಟಾಗಿ ಬಂತು ಫ್ರೆಂಡ್ಸ್. ನೋಡಿ, ಎಲ್ಲೂ ಕೂಡ ಒಂದು ಚೂರು ಕೂಡ ಏನಾಗಿಲ್ಲ. ಅಲ್ಲಿ ನಾನು ಈ ಕಡೆಯಿಂದ ಮಾಡ್ಕೊಂಡು ಹೋದ್ನಲ್ಲ, ಆ ಕಡೆ ಒಂದು ಸ್ವಲ್ಪ ಉಳ್ಕೊಂತು, ಹಂಗಾಗಿ ತೊಂದರೆ ಇಲ್ಲ, ಏನಾಗಲ್ಲ. ನೋಡಿ, ನೀಟಾಗಿ ಇಟ್ಕೊಳ್ಳಿ. ಸ್ವಲ್ಪ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಅನ್ನಂಗೆ ನಾವೇನು ಮಾಡಬೇಕು, ಕಟಿಂಗ್ ಮಾಡ್ಕೊಬೇಕು. ಮೈನ್ ಪಾರ್ಟನ್ನು ನಾವು ಲೈನಿಂಗ್ ಕರೆಕ್ಟಾಗಿ ಕಟ್ ಮಾಡ್ಕೊಂಡಿದ್ದೀವಲ್ವಾ, ಹಂಗಾಗಿ ಕಟ್ ಮಾಡ್ಕೊಳ್ಳಿ. ಇಲ್ಲಿ ನಾವು ಒಂದು ಬ್ಲೌಸ್ಗೆ ಪೀಸ್ ಪೀಸ್ ಎಲ್ಲ ಕಟ್ ಮಾಡಿ ನಾವು ಅಟ್ಯಾಚ್ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಏನು ಬ್ಲೌಸ್ ಇರುತ್ತೆ ಫುಲ್ಕು ಸೇರಿಸಿ ನಾವು ನೋಡಿ ಇದನ್ನ ನಾನು ಬೇಕಾದರೆ ತೋಳಿಗೆ ಅಟ್ಯಾಚ್ ಮಾಡ್ಕೊಬೋದು. ಎರಡು ತೋಳಿಗೆ ಬಾರ್ಡರ್ ಇದೆ. ಸ್ವಲ್ಪ ಎಕ್ಸ್ಟ್ರಾ ಅನ್ನಂಗೆ ನಾವು ಮತ್ತೆ ಐರನ್ ಮಾಡಬೇಕು ಅದೆಲ್ಲ ಏನಿಲ್ಲ ಫ್ರೆಂಡ್ಸ್. ಎಷ್ಟು ನೀಟಾಗಿ ಕೂರುತ್ತೆ ಅಂದರೆ ನೋಡಿ, ನಾನು ಆಲ್ರೆಡಿ ಇದನ್ನು ನೀಟಾಗಿ ಪ್ರೆಸ್ಸಿಂಗ್ ಮಾಡಿದ್ದೀನಿ. ಫ್ರಂಟ್ ಪಾರ್ಟು ಮತ್ತು ಬೆಲ್ಟ್ ಪಟ್ಟಿ. ನಾವಿಲ್ಲಿ Lycra ಹಾಕ್ಕೊಂಡಿರೋದ್ರಿಂದ ಒಂದು ಲೇಯರ್ ತೆಗೆದುಕೊಂಡ್ರೂ ಕೂಡ ಸಾಕಾಗುತ್ತೆ. ಕಾಟನ್ ಲೈನಿಂಗ್ ಏನಿದೆ ಅದು ಒಂದು ತಗೊಂಡ್ರೂ ಸಾಕಾಗುತ್ತೆ. ಆದರೆ ನಾನಿಲ್ಲಿ ಎರಡು ಕಟ್ ಮಾಡಿಬಿಟ್ಟಿದ್ದೀನಿ, ಹಂಗಾಗಿ ಎರಡನ್ನು ಕೂಡ ತಗೊತೀನಿ. ನೋಡಿ, ಬೆಲ್ಟ್ ಪಟ್ಟಿ. ಇವರಿಗೆ ಡೋರಿ ಆ ಥರ ಏನೂ ಇಲ್ಲ ಫ್ರೆಂಡ್ಸ್, ಹಂಗಾಗಿ ನಾನು ಡೋರಿಗೆಲ್ಲ ಇಲ್ಲ ಇರೋದ್ರಿಂದ ಇದನ್ನು ಬೇಕಾದರೆ ನಾನು ಯಾವುದಾದ್ರೂ ಬೇರೆ ಪೀಸ್ಗೆ ಬ್ಲ್ಯಾಕ್ ಕಲರ್ದು ಯಾರ್ದಾದ್ರೂ ಬೆಲ್ಟ್ ಪಟ್ಟಿ ಅದಕ್ಕೆ ಬೇಕಾದರೆ ನಾನು ಇದನ್ನು ಯೂಸ್ ಮಾಡ್ಕೊಬೋದು. ಯಾಕಂದರೆ ಸ್ಟಿಫಾಗಿ ನೀಟಾಗಿದೆ ಇದು. ನಾನು ಯಾವುದನ್ನು ಈ ಥರ ಬಟ್ಟೆಗಳನ್ನ ಯಾವುದು ನಾನು ಬಿಸಾಕಲ್ಲ. ನೋಡಿ, ಈಗ ಬ್ಯಾಕ್ ಪಾರ್ಟು ಫ್ರಂಟ್ ಪಾರ್ಟು ಎಲ್ಲ ರೆಡಿ ಆಯಿತು.
ನೋಡಿ, ಇಷ್ಟು ಮಂದ ಇರೋದು ಇದು. ನಾನು ಪೇಪರ್ ಇದನ್ನು ತೆಗೆದ್ಬಿಟ್ಟು ತೋರಿಸ್ತೀನಿ. ಅದು ಪೇಸ್ಟಿಂಗ್ ಆಗ್ಬಿಟ್ಟಿರುತ್ತೆ, ತೆಗಿಯೋಕೆ ಒಂದು ಸ್ವಲ್ಪ ಕಷ್ಟನೇ. ನೋಡಿ ಬರುತ್ತೆ. ನೋಡಿ, ಇಷ್ಟು ತೆಳ್ಳಗಿತ್ತು ನಮ್ಮದು ಬ್ಲೌಸ್ ಪೀಸ್, ಇಷ್ಟು ತೆಳ್ಳಗಿತ್ತು. ಇದನ್ನು ಹಾಕಿದ್ಮೇಲೆ ನೋಡಿ ಇಷ್ಟು ಮಂದ ಆಯಿತು. ಎಷ್ಟು ಮಂದ ಆಗುತ್ತೆ, ದಪ್ಪ. ನಾನು ಹಳ್ಳಿ ಭಾಷೆನಲ್ಲಿ ಹೇಳಿರ್ತೀನಿ ನಿಮಗೆ, ಅದು ಕೆಲವ್ರಿಗೆ ಇರಿಟೇಟ್ ಆಗ್ಬೋದು, ತೊಂದರೆ ಇಲ್ಲ, ಏನು ಮಾಡೋಕ್ಕಾಗಲ್ಲ. ನಾನು ಫ್ಲೋನಲ್ಲಿ ಮಾತಾಡ್ಬಿಡ್ತೀನಿ. ಈಗ ನಮ್ಮದು ಎಲ್ಲ ಬ್ಲೌಸು ಇದನ್ನ ಹಾಕಿ ನಾನು ಕಟಿಂಗನ್ನು ಮಾಡಿದ್ದೀನಿ. ಮತ್ತು ಇದು ಬಂದು new ಕಸ್ಟಮರ್ಸ್ದು ಚಿತ್ರದುರ್ಗದಿಂದ ಕಳಿಸಿದ್ರು ಫ್ರೆಂಡ್ಸ್. ಇವರು ಚಿತ್ರದುರ್ಗದಿಂದ ನನಗೆ ಕಳಿಸಿದ್ದಾರೆ. ಇವ್ರದ್ದು ಇನ್ನೂ ಎರಡು ಬ್ಲೌಸ್ ಇದೆ, ಮತ್ತು ಒಂದು ಇದಿದೆ, ಒಂದು ಡ್ರೆಸ್ ಟಾಪ್ ಇದೆ. ಆ ಟಾಪನ್ನು ಕೂಡ ನಾನು ಅವರೇನು ಲೇಬಲ್ ಹಾಕಿ ಕಳಿಸಿದ್ದಾರೆ ಅದೇ ಥರ ಕಟಿಂಗ್ ಮಾಡ್ತೀನಿ. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಕಟಿಂಗ್ ಮಾಡೋದು ಬ್ಲೌಸನ್ನು ಅಂತ. ಏನು ಕೊಟ್ಟಿರ್ತಾರೆ ಅಳತೆಗೆ ಅದ್ರ ತಕ್ಕಂತೆ ಯಾವ ರೀತಿ ಕಟ್ ಮಾಡೋದು. ಎಲ್ಲಾನು ಒಂದೇ ಅಳತೆ ಕಟ್ ಮಾಡೋಕ್ಕಾಗಲ್ಲ, ಬ್ಲೌಸ್ ಅಳತೆಗೆ ನಾವು ನೋಡಿಕೊಂಡು ಕಟಿಂಗನ್ನು ಮಾಡಬೇಕಾಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದ್ರೂ ಒಂದು ಲೈಕನ್ನು ಮಾಡಿ. Thank you friends, ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. Thank you.